Hi friends, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ ಕಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಚೂಡಿದಾರ್ ಟಾಪ್ಗೆ ನಾವು ಅಳತೆ ಟಾಪಿಂದ ಯಾವೆಲ್ಲ ಅಳತೆನ ತಗೊಂಡು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು ಅಂತ ಫುಲ್ ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಇಲ್ಲಿ ನಾನು ಲೈನಿಂಗನ್ನು ತಗೊಂಡಿದ್ದೀನಿ. ಲೈನಿಂಗನ್ನು ನಾವು ಈ ಟಾಪ್ ಕಟಿಂಗಿಗೆ 2 ಮೀಟರ್ ಕ್ಲಾತನ್ನು ತಗೊಳ್ಬೇಕಾಗುತ್ತೆ. 2 ಮೀಟರ್ ಕ್ಲಾತ್ ಟಾಪ್ಗೆ ಸರಿ ಹೋಗುತ್ತೆ. ಸ್ಲೀವ್ಸ್ಗೆ ಏನಾದರೂ ನೀವು ಲೈನಿಂಗ್ ಕೊಡ್ತೀರಿ ಅನ್ನೋಂಗಿದ್ರೆ, ಅದರಲ್ಲೂ 3/4 ಫುಲ್ ಲೆಂತ್ ಸ್ಲೀವ್ಸ್ಗೆ ಲೈನಿಂಗ್ ಏನಾದರೂ ಹಾಕ್ತೀರಿ ಅನ್ನೋಂಗಿದ್ರೆ ಇನ್ನೊಂದು ಹಾಫ್ ಮೀಟ್ರ್ ಎಕ್ಸ್ಟ್ರಾ ನೀವು ತಗೊಳ್ಬೇಕಾಗುತ್ತೆ. ಇಲ್ಲಿ ನಾನು ಸ್ಲೀವ್ಸ್ಗೇನು ಲೈನಿಂಗ್ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನಾನು 2 ಮೀಟರ್ ಕ್ಲಾತನ್ನು ತಗೊಂಡಿದ್ದೀನಿ.
ಇದನ್ನು ನಾವು ಈ ರೀತಿ 4 ಲೇಯರಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಟಾನಲ್ಲಿ ನಮಗೆ ಯಾವ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಕಟ್ ಮಾಡಿ ಕೊಡ್ತಾರೋ ಅದನ್ನು ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀವಿ ಅಂದರೆ ಇಲ್ಲಿ ನಮಗೆ 4 ಲೇಯರ್ ಸಿಗುತ್ತೆ. ಈ ರೀತಿ ನಾವು ಲೈನಿಂಗನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಕ್ಲೋಸ್ ಪಾರ್ಟು ನಮ್ಮ ಕಡೆ ಹಾಕ್ಕೊಳ್ಬೇಕು, ಓಪನ್ಸನ್ನು ಆಪೋಸಿಟಲ್ಲಿ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಮೊದಲಿಗೆ ನಾವಿಲ್ಲಿ ಅಳತೆ ಟಾಪಿಂದ ಮೆಜರ್ಮೆಂಟ್ಸನ್ನು ತಗೊಳ್ಬೇಕು. ನಿಮ್ಮ ಹತ್ರ ಅಳತೆ ಟಾಪ್ ಇದ್ದರೆ ಅಳತೆ ಟಾಪನ್ನು ಉಲ್ಟಾ ಸೈಡ್ಗೆ ತಿರುಗಿಸ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಮೊದಲಿಗೆ ನಾವು ಚೆಸ್ಟ್ ಲೂಸನ್ನು ನೋಡ್ಕೊಳ್ಬೇಕು. ಚೆಸ್ಟ್ ಲೂಸನ್ನು ಈ ಕಂಕ್ಳಿನ ಭಾಗದಲ್ಲಿ ಸ್ಟಿಚ್ ಇರುತ್ತಲ್ಲ, ಈ ಮೊದಲನೇ ಸ್ಟಿಚ್ಚು ಇಲ್ಲಿಂದ ಈ ಕಡೆ ಸ್ಟಿಚ್ವರೆಗೂ ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ ಎಷ್ಟು ಬರ್ತಾ ಇದೆ, 17 ಇಂಚು ಬರ್ತಾ ಇದೆ. 17 ಇಂಚು ಅಂದರೆ ಫ್ರಂಟಲ್ಲಿ 17 ಇಂಚು ಬರುತ್ತೆ, ಬ್ಯಾಕಲ್ಲಿ 17 ಇಂಚು ಬರುತ್ತೆ. 17 ಪ್ಲಸ್ 17 ಎಷ್ಟಾಗುತ್ತೆ, 34 ಇಂಚ್ ಆಗುತ್ತೆ. 34 ಎದೆ ಸುತ್ತಳತೆಯ ಟಾಪ್ ಇದು. ಚೆಸ್ಟ್ ಲೂಸನ್ನು ನೋಡಿಕೊಂಡು ಈಗ ನಾವು ವೇಸ್ಟ್ ಲೂಸು ವೇಸ್ಟ್ ಲೆಂತನ್ನು ನೋಡ್ಕೊಳ್ಬೇಕು. ವೇಸ್ಟ್ ಲೂಸು ವೇಸ್ಟ್ ಲೆಂತನ್ನು ನೋಡ್ಕೊಳ್ಳೋದಕ್ಕೆ ಅಳತೆ ಟಾಪನ್ನು ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಮೊದಲಿಗೆ ಲೆಂತನ್ನು ನೋಡ್ಕೊಳ್ಬೇಕು. ಇಲ್ಲಿ ನೀವು ಶೋಲ್ಡರ್ ಹತ್ರ ಮಾರ್ಜಿನು ಸೇರಿಸಿ ಟೇಪ್ನ ಈ ಥರ ಇಟ್ಕೊಳ್ಳಿ, ಇಲ್ಲ ಮಾರ್ಜಿನ್ ಬಿಟ್ಟಾದರೂ ನೀವು ತಗೊಳ್ಬೋದು. ಇಲ್ಲಿ ನಾನು ಮಾರ್ಜಿನು ಸೇರಿಸಿ ತಗೊಳ್ತೀನಿ. ಮಾರ್ಜಿನನ್ನು ಸೇರಿಸಿ ಟೇಪ್ನ ಈ ಥರ ಇಟ್ಕೊಂಡು ಮೊದಲಿಗೆ ವೇಸ್ಟ್ ಲೆಂತನ್ನು ತಗೊಳ್ಬೇಕು. ವೇಸ್ಟ್ ಲೆಂತ್ ಎಲ್ಲಿ ತಗೊಳ್ಬೇಕು ಅಂದರೆ ಇಲ್ಲಿ ಶೇಪ್ ಬಂದಿರುತ್ತೆ ನೋಡಿ, ಕ್ರಾಸಾಗಿ ಇಲ್ಲಿ ಶೇಪನ್ನು ಕೊಟ್ಟಿರ್ತಾರೆ. ಈ ಶೇಪ್ ಹತ್ರ ನಾವು ಲೆಂತನ್ನು ತಗೊಳ್ಬೇಕು. ಇಲ್ಲಿ ಒಂದು 13.25 ಇಂಚು ಬರ್ತಾ ಇದೆ, ನಾನು 13.5 ಇಂಚೆ ತಗೊಳ್ತೀನಿ. ವೇಸ್ಟ್ ಲೆಂತ್ ನಮಗೆ ಗೊತ್ತಾಯ್ತಲ್ವಾ. ಈಗ ಹಿಪ್ ಲೆಂತನ್ನು ನೋಡ್ಕೊಳ್ಬೇಕು. ಹಿಪ್ ಲೆಂತ್ ನಾವು ಎಲ್ಲಿ ನೋಡ್ಕೊಳ್ಬೇಕು ಅಂದರೆ ಈ ಕಟ್ಸ್ ಇರುತ್ತಲ್ಲ ಸೈಡಲ್ಲಿ, ಈ ಕಟ್ಸ್ ಎಲ್ಲಿಗಿರುತ್ತೋ ಅಲ್ಲಿಗೆ ನಾವು ಕರೆಕ್ಟಾಗಿ ಹಿಪ್ ಲೆಂತನ್ನು ನೋಡ್ಕೊಳ್ಬೇಕು. ಇಲ್ಲಿ 19.5 ಇಂಚು ಹಿಪ್ ಲೆಂತ್ ಇದೆ ಇವ್ರಿಗೆ.
ಮೊದಲಿಗೆ ನಾವು ವೇಸ್ಟ್ ಲೆಂತ್ ನೋಡ್ಕೊಳ್ಬೇಕು, ಹಿಪ್ ಲೆಂತ್ ನೋಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ನೀವು ನೆಕ್ ಲೆಂತು, ಆರ್ಮೋಲ್ ಲೆಂತು ಸಹ ನೋಡ್ಕೊಳ್ಬೋದು. ಅಳತೆ ಟಾಪಲ್ಲಿ ಟೇಪ್ನ ಇದೇ ಥರ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸ್ಟ್ರೈಟಾಗಿ ಇಟ್ಕೊಂಡು ನೆಕ್ ಲೆಂತನ್ನು ನೋಡ್ಕೊಳ್ಳಿ. ಇದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಲ್ಲಿ ಇವ್ರಿಗೆ ನೆಕ್ ಲೆಂತು 5.25 ಇಂಚಿದೆ. ಈ ಕರ್ವ್ ಶೇಪ್ ಎಲ್ಲಿಗೆ ಬಂದಿರುತ್ತೆ ಅಲ್ಲಿಗೆ ನಾವು ನೋಡ್ಕೊಳ್ಬೇಕು. ಇಲ್ಲಿ ನಾವು ಮಾರ್ಜಿನು ಸೇರಿಸಿ ತಗೊಳ್ತಾ ಇದ್ದೀವಿ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಹಾಗೇನೆ ಟೇಪ್ನ ಇದೇ ಥರ ಇಟ್ಕೊಂಡು ಆರ್ಮೋಲ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಆರ್ಮೋಲ್ ಲೆಂತು ಸಹ ನಾವು ಈ ಕ್ರಾಸ್ ಎಲ್ಲಿಗೆ ಬಂದಿರುತ್ತೋ ಅಲ್ಲಿಗೆ ನೋಡ್ಕೊಳ್ಬೇಕು. ನೋಡಿ ಎಷ್ಟು ಬರ್ತಾ ಇದೆ. ನೋಡಿ ಈ ರೀತಿ ನಾವು ಕ್ರಾಸ್ ಬಂದಿರೋ ಹತ್ರ ಒಂದು ಲೈನ್ ಹಾಕ್ಕೊಂಡು ಆರ್ಮೋಲ್ ಲೆಂತು, ನೆಕ್ ಲೆಂತು ನೋಡ್ಕೊಳ್ಬೇಕು. ಆರ್ಮೋಲ್ ಲೆಂತು 6 ಇಂಚಿದೆ, ನೆಕ್ ಲೆಂತು ಇಲ್ಲಿ ಫ್ರಂಟ್ ಪಾರ್ಟಲ್ಲಿ 5.25 ಇಂಚಿದೆ. ಇನ್ನು ಬ್ಯಾಕಲ್ಲೂ ಸಹ ನಾವು ನೋಡ್ಕೊಳ್ಬೇಕು. ಬ್ಯಾಕಲ್ಲಿ ನೋಡ್ಕೊಳ್ಳೋವಾಗೂ ಸಹ ಕ್ರಾಸ್ ಎಲ್ಲಿಗೆ ಬಂದಿರುತ್ತೋ ನೋಡಿಕೊಂಡು ತಗೊಳ್ಬೇಕು. ನೋಡಿ ಇಲ್ಲಿ ಬ್ಯಾಕ್ ಪಾರ್ಟಲ್ಲಿ ನೆಕ್ ಲೆಂತ್ ಇವ್ರಿಗೆ 3.5 ಇಂಚಿದೆ. ಈ ರೀತಿ ನೀವು ಮೊದಲಿಗೆ neck length, armhole length, waist length ಹಾಗೆಯೇ ಹಿಪ್ ಲೆಂತನ್ನು ನೋಡ್ಕೊಳ್ಳಿ. ಇದಿಷ್ಟು ನೋಡ್ಕೊಂಡಾದ್ಮೇಲೆ ಇಲ್ಲಿ ನಾವು ಟಾಪ್ ಲೆಂತನ್ನು ತಗೊಳ್ಬೇಕು, ಫುಲ್ ಲೆಂತನ್ನು ತಗೊಳ್ಬೇಕಾಗುತ್ತೆ. ಫುಲ್ ಲೆಂತು ಎಷ್ಟಿದೆ ಅಂತ ನಾವು ಈ ಶೋಲ್ಡರ್ ಸ್ಟಿಚ್ಚಿಂದ ನೋಡ್ಕೊಳ್ಬೇಕು. ಶೋಲ್ಡರ್ ಸ್ಟಿಚ್ಚಲ್ಲಿ ನಾನು ಮಾರ್ಜಿನು ಸೇರಿಸಿ ನೋಡ್ಕೊಳ್ತೀನಿ. ನೀವು ಬೇಕಿದ್ರೆ ಮಾರ್ಜಿನನ್ನು ಬಿಟ್ಟು ನೋಡ್ಕೊಳ್ಳಿ, ಆಮೇಲೆ ಹಾಫ್ ಇಂಚು ಮಾರ್ಜಿನನ್ನು ತಗೊಂಡು ನೀವು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಮೇಯ್ನ್ ಫ್ಯಾಬ್ರಿಕ್ನ ಟಾಪ್ ಲೆಂತನ್ನು ನೋಡ್ಕೊಳ್ತೀನಿ, ಲೈನಿಂಗ್ ಲೆಂತನ್ನು ನೋಡ್ಕೊಳ್ಳೋದಿಲ್ಲ. ಮೇಯ್ನ್ ಫ್ಯಾಬ್ರಿಕ್ನ ಟಾಪ್ ಲೆಂತನ್ನು ನೋಡ್ಕೊಳ್ತೀನಿ. 40 ಇಂಚು ಇವ್ರಿಗೆ ಟಾಪ್ ಲೆಂತ್ ಬೇಕು. ಇಲ್ಲಿ ನಮಗೆ ಟಾಪ್ ಲೆಂತ್ ಸಿಕ್ತು, ನೆಕ್ ಲೆಂತ್ ಸಿಕ್ತು, ಆರ್ಮೋಲ್ ಲೆಂತ್ ಸಿಕ್ತು, ಹಾಗೆಯೇ ವೇಸ್ಟ್ ಲೆಂತು, ಹಿಪ್ ಲೆಂತು ಕೂಡ ಸಿಕ್ತು. ಈಗ ನಾವು ಲೂಸನ್ನು ತಗೊಳ್ಬೇಕು. ಆಲ್ರೆಡಿ ನಾವು ಚೆಸ್ಟ್ ಲೂಸನ್ನು ನೋಡ್ಕೊಂಡಿದ್ದೀವಲ್ಲ, ಈಗ ನಾವು ವೇಸ್ಟ್ ಲೂಸನ್ನು ನೋಡ್ಕೊಳ್ಬೇಕು. ವೇಸ್ಟ್ ಲೂಸನ್ನು ನಾವು ಈ ಸ್ಟಿಚ್ಚಿಂದ ಈ ಕಡೆ ಸ್ಟಿಚ್ವರೆಗೂ ನೋಡ್ಕೊಳ್ಬೇಕು. ಎಷ್ಟು ಬರ್ತಾ ಇದೆ? 14.5 ಇಂಚು ವೇಸ್ಟ್ ಲೂಸ್ ಇದೆ ಇವ್ರಿಗೆ. 14.5 ಪ್ಲಸ್ 14.5 ಎಷ್ಟು ಬರುತ್ತೆ? 29 ಇಂಚು ಬರುತ್ತೆ. ಸೊಂಟದ ಸುತ್ತಳತೆ ಬಂದು ಇವ್ರಿಗೆ 29 ಇಂಚು ಬೇಕು. ಈಗ ಹಿಪ್ ಲೂಸನ್ನು ನೋಡ್ಕೊಳ್ಬೇಕು. ಹಿಪ್ ಲೂಸನ್ನು ನಾವು ಹಿಪ್ ಲೆಂತ್ ಎಲ್ಲಿ ತಗೊಂಡಿರ್ತೀವೋ ಅಲ್ಲಿ ಲೂಸನ್ನು ತಗೊಳ್ಬೇಕು. ಈ ಥರ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಅಳತೆ ಟಾಪನ್ನು ಈ ಥರ ಹಾಕ್ಕೊಂಡು ನೋಡ್ಕೊಳ್ಬೋದು. ನೋಡಿ ಇಲ್ಲಿ 17.75 ಇಂಚು ಹಿಪ್ ಲೂಸ್ ಬೇಕು. 17.75 ಇಂಚು ಅಂದರೆ ಟೋಟಲ್ ಬಂದು ನಮಗೆ 35.5 ಇಂಚು ಬರುತ್ತೆ. ಈಗ ನಾವು ಬಾಟಮ್ ವಿಡ್ತನ್ನು ನೋಡ್ಕೊಳ್ಬೇಕು. ಬಾಟಮ್ ವಿಡ್ತನ್ನು ನಾವಿಲ್ಲಿ ಇಲ್ಲಿಂದ ಇಲ್ಲಿಗೆ ನೋಡ್ಕೊಳ್ಬೇಕು. ಇಲ್ಲಿ 21 ಇಂಚಿದೆ ಇವ್ರಿಗೆ. ಇದಿಷ್ಟು ನಾವು ಅಳತೆ ಟಾಪಿಂದ ಅಳತೆನ ತಗೊಳ್ಬೇಕು. ಈಗ ನಾವು ಮೊದಲಿಗೆ ಲೈನಿಂಗ್ ಮೇಲೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಆಮೇಲೆ ನಾವು ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಬೇಕು. ಮೊದಲಿಗೆ ನಾವಿಲ್ಲಿ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೀವೇನು ಇಲ್ಲಿ ಟಾಪಲ್ಲಿ ಮೆಜರ್ಮೆಂಟ್ಸನ್ನು ತಗೊಂಡಿದ್ದೀರಾ, ಇದು ನಿಮಗೆ ಮರ್ತೋಗುತ್ತೆ ಅಂತ ಅನಿಸಿದರೆ ಒಂದತ್ರ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ನೋಟ್ ಮಾಡಿಕೊಂಡು ಆಮೇಲೆ ನೀವು ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಮೊದಲಿಗೆ ಟಾಪ್ ಲೆಂತ್ ಮಾರ್ಕ್ ಮಾಡ್ಕೊಳ್ಬೇಕು. ಟಾಪ್ ಲೆಂತು ನಾನಿಲ್ಲಿ ಮೇನ್ ಫ್ಯಾಬ್ರಿಕ್ ಲೆಂತನ್ನು ತಗೊಂಡಿದ್ದೀನಲ್ಲ, ಇಲ್ಲಿ ನಾವು ಕಟ್ ಮಾಡ್ತಾ ಇರೋದು ಲೈನಿಂಗು. ಲೈನಿಂಗಲ್ಲಿ ನಾವು ಒಂದೆರಡು ಇಂಚು ಕಡಿಮೆ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. 40 ಇಂಚು ಮೇನ್ ಫ್ಯಾಬ್ರಿಕ್ನ ಟಾಪ್ ಲೆಂತ್ ಬಂತು. ಇಲ್ಲಿ ನಾವು 2 ಇಂಚು ಕಡಿಮೆ ತಗೊಳ್ಬೇಕಲ್ವ, 2 ಇಂಚು ಕಡಿಮೆ ತಗೊಂಡ್ರೆ 38 ಇಂಚು ಬರುತ್ತೆ. ಈ 38 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕು. ಈ 1 ಇಂಚ್ ಯಾಕೆ ಅಂದರೆ ಈ ಕಡೆ ಎಡ್ಜಲ್ಲಿ ನಾವು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀವಿ, ಅದಕ್ಕೋಸ್ಕರ 1 ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. 1 ಇಂಚ್ ಎಕ್ಸ್ಟ್ರಾ ತಗೊಂಡು ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ನಿಮಗೆ ಟಾಪ್ ಲೆಂತ್ ಎಷ್ಟು ಬಂದಿರುತ್ತೋ ಅದರಲ್ಲಿ 2 ಇಂಚು ಕಡಿಮೆ ತಗೊಳ್ಳಿ. ಲೈನಿಂಗಿಗೆ 2 ಇಂಚು ಕಡಿಮೆ ತಗೊಂಡು ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ನೀವು ಅಳತೆ ಟಾಪಲ್ಲಿ ಶೋಲ್ಡರ್ ಮಾರ್ಜಿನ್ ಸೇರಿಸಿ ತಗೊಂಡಿಲ್ಲ ಅಂದರೆ ನೀವು 1.5 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಅಂದರೆ ಶೋಲ್ಡರ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚು ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಟಾಪ್ ಲೆಂತ್ ಆಯ್ತಲ್ವ, ಈಗ ನಾವು ಆರ್ಮೋಲ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ಆರ್ಮೋಲ್ ಲೆಂತು 6 ಇಂಚ್ ಅಲ್ವಾ, 6 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ವೇಸ್ಟ್ ಲೆಂತ್ ಮಾರ್ಕ್ ಮಾಡ್ಕೊಳ್ಬೇಕು. ವೇಸ್ಟ್ ಲೆಂತು 13.5 ಇಂಚ್ ಅಲ್ವಾ, 13.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಹಿಪ್ ಲೆಂತು 19.5 ಇಂಚ್ ಅಲ್ವಾ, 19.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡಿರೋ ಹತ್ರ ಎಲ್ಲ ಲೈನ್ ಹಾಕ್ಕೊಳ್ಬೇಕು. ಈಗ ಇಲ್ಲಿ ನಾವು ಮೊದಲಿಗೆ ಚೆಸ್ಟ್ ಲೂಸ್ ಮಾರ್ಕ್ ಮಾಡ್ಕೊಳ್ಳೋಣ. ಚೆಸ್ಟ್ ಲೂಸ್ ಇವ್ರಿಗೆ ಎಷ್ಟು ಬಂತು ಫ್ರಂಟ್ ಪಾರ್ಟಲ್ಲಿ 17 ಇಂಚ್ ಅಲ್ವಾ, 17 ಇಂಚಲ್ಲಿ ಅರ್ಧ ತಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. 17 ಇಂಚಲ್ಲಿ ಅರ್ಧ ಎಷ್ಟು ಬರುತ್ತೆ, 8.5 ಇಂಚ್ ಬರುತ್ತೆ. 8.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಈಗ ವೇಸ್ಟ್ ಲೂಸ್ ಮಾರ್ಕ್ ಮಾಡ್ಕೊಳ್ಬೇಕು. ವೇಸ್ಟ್ ಲೂಸ್ ಬಂದು ಇವ್ರಿಗೆ 14.5 ಇಂಚ್ ಬಂತಲ್ವಾ, ಈ 14.5 ಇಂಚ್ಗೆ ಟೇಪ್ನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡ್ರೆ ಅರ್ಧ ಸಿಗುತ್ತೆ. ಅರ್ಧ ಎಷ್ಟು ಬರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆಯೇ ಹಿಪ್ ಲೂಸನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಹಿಪ್ ಲೂಸ್ ಎಷ್ಟು ಬಂತು, 17.75 ಇಂಚಲ್ವಾ, 17.75 ಇಂಚಲ್ಲಿ ಅರ್ಧ ಎಷ್ಟು ಬರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು.
ಮಾರ್ಕ್ ಮಾಡಿಕೊಂಡು ಈ ಮಾರ್ಕಿಂಗ್ಸ್ನೆಲ್ಲ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ಥರ ಜಾಯಿಂಟ್ ಮಾಡ್ಕೊಳ್ಳೋವಾಗ ನೀವು ಡ್ರೆಸ್ ಕಟ್ಟಿಂಗ್ ಸ್ಕೇಲ್ ಬರುತ್ತೆ ನೋಡಿ, ಆ ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಈ ರೀತಿ ಬೈ ಹ್ಯಾಂಡಿಂದನೂ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತಗೊಳ್ಬೇಕು. ಇಲ್ಲಿ ನಾನು 2 ಇಂಚು ತಗೊಳ್ತಾ ಇದ್ದೀನಿ, ನೀವು ಬೇಕಿದ್ದರೆ 1.5 ಇಂಚು ತಗೊಳ್ಬೋದು. ಚೆಸ್ಟ್ ಲೂಸ್ ಹತ್ರ 2 ಇಂಚು ತಗೊಳ್ಳಿ, ವೇಸ್ಟ್ ಲೂಸ್ ಹತ್ರನೂ 2 ಇಂಚು ತಗೊಳ್ಳಿ. ಹಿಪ್ ಲೂಸ್ ಹತ್ರ ಮಾತ್ರ ನಾವು 1 ಇಂಚ್ ಅಷ್ಟೇ ತಗೊಳ್ಬೇಕು. ಇಲ್ಲಿ ಕಟ್ಸ್ ಬರೋದ್ರಿಂದ ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀವಿ, ಅದಕ್ಕೋಸ್ಕರ ಇಲ್ಲಿ 1 ಇಂಚ್ ಮಾತ್ರ ತಗೊಳ್ಬೇಕು. ಇಲ್ಲಿ ನಾವು 2 ಇಂಚನ್ನು ತಗೊಳ್ಬೇಕು. ಈಗ ಈ ಮಾರ್ಕಿಂಗ್ಸನ್ನು ಈ ರೀತಿ ಜಾಯಿಂಟ್ ಮಾಡ್ಕೊಳ್ಬೇಕು. ಈಗ ನಾವು ಬಾಟಮ್ ಲೂಸನ್ನು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಜಾಯಿಂಟ್ ಮಾಡ್ಕೊಳ್ಬೇಕು. ಬಾಟಮ್ ಲೂಸು 21 ಇಂಚ್ ಅಲ್ವಾ, 21 ಇಂಚಲ್ಲಿ ಅರ್ಧಾನ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನಿಮ್ಗೆ ಎಷ್ಟು ಬಂದಿರುತ್ತೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ 1 ಇಂಚು ಎಕ್ಸ್ಟ್ರಾ ತಗೊಳ್ಬೇಕು. ಹಿಪ್ ಲೂಸ್ ಹತ್ರ ಹಾಗೇನೆ ಬಾಟಮ್ ಹತ್ರ ನಾವು 1 ಇಂಚ್ ಮಾತ್ರ ಎಕ್ಸ್ಟ್ರಾ ತಗೊಳ್ಬೇಕು. 1 ಇಂಚ್ ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಈ ರೀತಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ಇಲ್ಲೂ ಬೇಕಿದ್ರೆ ನೀವು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದಿಷ್ಟು ಮಾರ್ಕ್ ಮಾಡಿಕೊಂಡು ಈಗ ನಾವು ಶೋಲ್ಡರ್ ಬಿಡ್ತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಶೋಲ್ಡರ್ ಬಿಡ್ತು ಸಹ ನೀವು ಅಳತೆ ಟಾಪಿಂದನೇ ಅಳತೆ ತಗೊಂಡು ಮಾರ್ಕ್ ಮಾಡ್ಕೊಳ್ಬೋದು. ಅಳತೆ ಟಾಪನ್ನು ತಗೊಳ್ಳಿ, ಅಳತೆ ಟಾಪನ್ನು ತಗೊಂಡು ಈ ಥರ ನೀಟಾಗಿ ಹಾಕ್ಕೊಳ್ಳಿ. ಈ ಥರ ನೀಟಾಗಿ ಹಾಕ್ಕೊಂಡು ಈ ಕಡೆ ಶೋಲ್ಡರ್ ಸ್ಟಿಚ್ಚಿಂದ ಈ ಕಡೆ ಶೋಲ್ಡರ್ ಸ್ಟಿಚ್ವರೆಗೂ ಈ ಬಿಡ್ತು ಎಷ್ಟಿದೆ ನೋಡ್ಕೊಳ್ಬೇಕು. ಎಷ್ಟು ಬರ್ತಾ ಇದೆ ಇಲ್ಲಿ 10 ಇಂಚ್ ಬರ್ತಾ ಇದೆ. ಇಲ್ಲಿ ನಾನು ರೆಡಿ ಸ್ಟಿಚ್ ತಗೊಳ್ತಾ ಇರೋದು, ಈ ಸ್ಟಿಚ್ಚಿಂದ ಈ ಸ್ಟಿಚ್ಗೆ ತಗೊಳ್ತಾ ಇದ್ದೀನಿ. 10 ಇಂಚ್ ಬರ್ತಾ ಇದೆ. ಈ 10 ಇಂಚಲ್ಲಿ ನಾವು ಅರ್ಧಾನ ತಗೊಳ್ಬೇಕು. 10 ಇಂಚಲ್ಲಿ ಅರ್ಧ ಎಷ್ಟು ಬರುತ್ತೆ? 5 ಇಂಚು ಬರುತ್ತೆ. ಇಲ್ಲಿಂದ ನಾವು 5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಹಾಫ್ ಇಂಚ್ ತಗೊಳ್ಬೇಕು. ಹಾಫ್ ಇಂಚ್ ಯಾಕೆ ಅಂದರೆ ಇಲ್ಲಿ ನಾವು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೊಳ್ತೀವಲ್ಲ, ಅದಕ್ಕೋಸ್ಕರ ನಾವು ಎಕ್ಸ್ಟ್ರಾ ಹಾಫ್ ಇಂಚನ್ನು ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಟೋಟಲ್ ಆಗಿ ನಮಗೆ 5.5 ಇಂಚ್ ಬಂತು. ಇದೇ 5.5 ಇಂಚು ಕೆಳಗಡೆನೂ ಒಂದು ಹತ್ರ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಲೈನ್ ಹಾಕ್ಕೊಳ್ಬೇಕು. ಈ ಥರ ಲೈನ್ ಹಾಕ್ಕೊಂಡು ಇಲ್ಲಿ ನಾವು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮೋಲ್ ಶೇಪ್ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನಾವು ಈ ಸ್ಕೇಲ್ ಇಟ್ಕೊಂಡೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕರ್ವ್ ಸ್ಕೇಲನ್ನು ಇಟ್ಕೊಂಡು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳಿ.
ಆರ್ಮೋಲ್ ಶೇಪು ಮಾರ್ಕ್ ಮಾಡ್ಕೊಂಡಾಯಿತು. ಈಗ ನಾವು ನೆಕ್ ಬಿಡ್ತನ್ನು ಇಟ್ಕೊಳ್ಬೇಕು. ಈ ನೆಕ್ ಬಿಡ್ತನ್ನು ನಾವು ಶೋಲ್ಡರ್ ಬಿಡ್ತು ಎಷ್ಟು ಇಡಬೇಕು ನೋಡಿಕೊಂಡು ಉಳಿದಿರೋದನ್ನು ನೆಕ್ ಬಿಡ್ತಿಗೆ ಇಟ್ಕೊಳ್ಳೋಣ. ಅಳತೆ ಟಾಪಲ್ಲಿ ಶೋಲ್ಡರ್ ಬಿಡ್ತು ಎಷ್ಟು ಬೇಕು ಅಂತ ನೋಡ್ಕೊಳ್ಬೇಕು. ನೋಡಿ, ಇವ್ರಿಗೆ ಶೋಲ್ಡರ್ ಬಿಡ್ತು 2.5 ಇಂಚ್ ಬೇಕು. ಇಲ್ಲಿ ಹಾಫ್ ಇಂಚನ್ನು ಬಿಟ್ಟು ಇಲ್ಲಿಂದ 2.5 ಇಂಚ್ಗೆ ಒಂದು 1/4 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕು. ಈ 1/4 ಇಂಚ್ ಯಾಕೆ ಅಂದರೆ ನೆಕ್ ವಿಡ್ತ್ಗೆ ನಮಗೆ 1/4 ಇಂಚ್ ಬೇಕಾಗುತ್ತೆ, ಅದಕ್ಕೋಸ್ಕರ 1/4 ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇನ್ನು ಉಳಿದಿರೋದು ನಮಗೆ ನೆಕ್ ವಿಡ್ತು 2.25 ಇಂಚು. ಇಲ್ಲಿ ನಮಗೆ ನೆಕ್ ವಿಡ್ತ್ ಸಿಕ್ತು. ಈಗ ನೆಕ್ ಲೆಂತ್ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ ಲೆಂತ್ ಇವ್ರಿಗೆ 5.5 ಇಂಚ್ ಬೇಕು ಫ್ರಂಟ್ ಪಾರ್ಟಲ್ಲಿ, ಬ್ಯಾಕ್ ಪಾರ್ಟಲ್ಲಿ 3.5 ಇಂಚ್ ಬೇಕು. ಆಗಲೇ ನಾನು ಅಳತೆ ಟಾಪಲ್ಲಿ ಚೆಕ್ ಮಾಡಿ ತೋರಿಸಿದ್ನಲ್ಲ, ಸೇಮ್ ಅದೇ ಥರ ನೀವು ಚೆಕ್ ಮಾಡ್ಕೊಳ್ಬೇಕು ನೆಕ್ ಲೆಂತನ್ನು. ಇಲ್ಲಿ ನಾನು 5.5 ಇಂಚ್ ತಗೊಳ್ತೀನಿ. 5.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಲೈನ್ ಹಾಕ್ಕೊಳ್ಬೇಕು. ಈ ಥರ ಲೈನ್ ಹಾಕ್ಕೊಂಡು ಇಲ್ಲಿ ನೆಕ್ ಬಿಡ್ತು 2.25 ಇಂಚ್ ಇದೆಯಲ್ಲ, ಇದಕ್ಕೆ ನಾವು ಒಂದು ಹಾಫ್ ಇಂಚ್ ಇಲ್ಲಿ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೋದು. ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡಿಕೊಂಡು ಒಂದು ಬಾಕ್ಸನ್ನು ಡ್ರಾ ಮಾಡ್ಕೊಳ್ಬೇಕು. ಈ ಥರ ಬಾಕ್ಸ್ ಡ್ರಾ ಮಾಡಿಕೊಂಡು ನಿಮಗೆ ನೆಕ್ ಶೇಪ್ ಏನಾದರೂ ಬೇರೆ ಡಿಸೈನ್ಸ್ ಬೇಕು ಅಂದರೆ ನೀವು ಇಟ್ಕೊಳ್ಬೋದು. ಇಲ್ಲಿ ನಾನು ರೌಂಡ್ ನೆಕ್ ಶೇಪೇ ಇಡ್ತಾ ಇದ್ದೀನಿ. ಅವರು ರೌಂಡ್ ನೆಕ್ ಶೇಪೇ ಹೇಳಿದ್ದಾರೆ, ಅದಕ್ಕೋಸ್ಕರ ರೌಂಡ್ ನೆಕ್ ಶೇಪೇ ಇಡ್ತೀನಿ. ಇನ್ನು ಇದು ನಮಗೆ ಫ್ರಂಟ್ ಶೇಪ್ ಆಯಿತು. ಈಗ ಬ್ಯಾಕಿಗೆ ನಾವು 3.5 ಇಂಚ್ ತಗೊಳ್ಬೇಕು. ಅಳತೆ ಟಾಪಲ್ಲಿ ಎಷ್ಟಿದೆ ಅಷ್ಟೇ ತಗೊಳ್ತಾ ಇದ್ದೀನಿ. ಯಾವುದೇ ಥರ ನಾನು ಜಾಸ್ತಿ ಕಡಿಮೆ ಏನೂ ಮಾಡ್ತಾ ಇಲ್ಲ. ಅಳತೆ ಟಾಪಲ್ಲಿ ಎಷ್ಟಿದೆ ಅಷ್ಟೇ ತಗೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟು ಬ್ಯಾಕು ಸಹ ಇಲ್ಲಿ ನಾನು ರೌಂಡ್ ನೆಕ್ ಶೇಪೇ ಇಡ್ತಾ ಇದ್ದೀನಿ. ಈಗ ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಫ್ರಂಟಿಗೆ ನಾವು ಇಲ್ಲಿ ಒಂದು 1/4 ಇಂಚು ಒಳಗಡೆ ತಗೊಂಡು ಇಲ್ಲಿಂದ ಇಲ್ಲಿಗೆ ಈ ಥರ ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಂಡು ಈ ಬ್ಯಾಕ್ ಶೇಪಿಂದ ಹಾಫ್ ಇಂಚ್ ಒಳಗಡೆ ತಗೊಂಡು ಈ ಥರ ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇದಿಷ್ಟು ನಾವು ಚೂಡಿದಾರ್ ಟಾಪ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಈಗ ಇದನ್ನು ಕಟ್ ಮಾಡಿಕೊಂಡು ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಕಟ್ ಮಾಡ್ಕೊಳ್ಳೋವಾಗ ನೆಕ್ ಶೇಪ್ ಏನು ಕಟ್ ಮಾಡ್ಕೊಳ್ತಾ ಇಲ್ಲ, ಔಟ್ಲೈನ್ಸ್ ಮಾತ್ರ ಕಟ್ ಮಾಡ್ಕೊಳ್ತೀನಿ. ನೆಕ್ ಶೇಪನ್ನು ನಾನು ಸ್ಟಿಚ್ ಮಾಡ್ಕೊಳ್ಳೋವಾಗ ಕಟ್ ಮಾಡ್ಕೊಳ್ತೀನಿ. ಈ ಕಡೆ ಕ್ಲೋಸ್ ಇದೆ, ಇದನ್ನು ಈ ಥರ ಓಪನ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಈ ಥರ ಈ ಕ್ಲೋಸನ್ನು ಓಪನ್ ಮಾಡಿಕೊಂಡು ಇಲ್ಲಿ ನಾವು ಆರ್ಮೋಲ್ ಹತ್ರ ಮೊದಲಿಗೆ ಬ್ಯಾಕ್ ಶೇಪನ್ನು ಕಟ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ನಾವು ಈ ನೆಕ್ ಪಾರ್ಟ್ಸನ್ನು ಬಿಟ್ಟು ಔಟ್ಲೈನ್ಸ್ ಮಾತ್ರ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಹಿಪ್ ಲೂಸ್ ಇರುತ್ತಲ್ಲ, ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಬೇಕು. ಹಾಗೆಯೇ ವೇಸ್ಟ್ ಲೂಸ್ ಹತ್ರ ಒಂದು ನ್ಯಾಚ್ ಹಾಕ್ಕೊಳ್ಬೇಕು. ಹಾಗೆಯೇ ಈ ಚೆಸ್ಟ್ ಲೂಸ್ ಹತ್ರ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಹಾಗೆಯೇ ನೆಕ್ ವಿಡ್ತ್ ಹತ್ರ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಈಗ ಇದನ್ನು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟನ್ನು ಸಪ್ರೇಟ್ ಮಾಡಿಕೊಂಡು ಫ್ರಂಟು ಬ್ಯಾಕ್ ಅಂತ ಬರೆದಿಟ್ಕೊಳ್ಳಿ. ಇದು ಬ್ಯಾಕು, ಇದು ಬಂದು ಫ್ರಂಟು. ಫ್ರಂಟ್ ಪಾರ್ಟನ್ನು ತಗೊಂಡು ಆರ್ಮೋಲ್ ಶೇಪನ್ನು ನಾವು ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಪಾರ್ಟನ್ನು ಪಕ್ಕಕ್ಕಿಟ್ಟು ಫ್ರಂಟ್ ಪಾರ್ಟ್ ತಗೊಂಡು ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಫ್ರಂಟ್ ಪಾರ್ಟನ್ನು ಪಕ್ಕಕ್ಕಿಟ್ಟು ಬ್ಯಾಕ್ ಪಾರ್ಟನ್ನು ತಗೊಂಡು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಬೇಕು. ಮೇನ್ ಫ್ಯಾಬ್ರಿಕನ್ನು ನಾವಿಲ್ಲಿ ಸೇಮ್ ನಾವು ಲೈನಿಂಗನ್ನು ಯಾವ ರೀತಿ ಹಾಕ್ಕೊಂಡ್ವೋ ಅದೇ ಥರ 4 ಲೇಯರಲ್ಲಿ ಹಾಕ್ಕೊಳ್ಬೇಕು. ಈ ಮೈನ್ ಫ್ಯಾಬ್ರಿಕಲ್ಲಿ ನಾವು ಸ್ಲೀವ್ಸ್ ಕಟ್ ಮಾಡ್ಕೊಳ್ಬೇಕಾಗಿರೋದ್ರಿಂದ ಎಷ್ಟು ವಿಡ್ತ್ ಬೇಕಾಗಿರುತ್ತೋ ಅಷ್ಟಕ್ಕೆ ನಾವು ಇದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ಇರೋದು ಈ ಕಡೆ ಈ ಥರ ಬಿಟ್ಬಿಟ್ಟು ನಮ್ಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟಕ್ಕೆ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಇದನ್ನು ಸಹ 4 ಲೇಯರಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ನೀವು ಹಾಕ್ಕೊಳ್ಬೇಕು. ಈ ಥರ ಲೈನಿಂಗನ್ನು ಇಟ್ಟು ಒಂದ್ಸಲ ನೋಡಿಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಮೊದಲಿಗೆ ನಾವಿಲ್ಲಿ ಮೈನ್ ಫ್ಯಾಬ್ರಿಕ್ನ ಲೆಂತನ್ನು ನೋಡ್ಕೊಳ್ಬೇಕು. ಇಲ್ಲಿ ಮೈನ್ ಫ್ಯಾಬ್ರಿಕ್ನ ಟಾಪ್ ಲೆಂತ್ ಬಂದು ರೆಡಿ 40 ಇಂಚ್ ಬೇಕು. ಅಂದರೆ ಶೋಲ್ಡರ್ ಮಾರ್ಜಿನು ಸೇರಿಸ್ಕೊಂಡು 40 ಇಂಚ್ ಬೇಕು. ಇದಕ್ಕೆ ನಾವು ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ 1 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕು. ಈ ಕಡೆ ಎಡ್ಜಿಂದ ನಾನು ಲೆಂತನ್ನು ತಗೊಳ್ತೀನಿ. 1 ಇಂಚ್ ಆ್ಯಡ್ ಮಾಡಿಕೊಂಡ್ರೆ 41 ಇಂಚ್ ಆಗುತ್ತೆ. 41 ಇಂಚು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಈ ಲೈನಿಂಗನ್ನು ಅಲ್ಲಿಗೆ ಇಟ್ಕೊಳ್ಬೇಕು. ಈ ಥರ ಲೈನಿಂಗನ್ನು ಈ ಮಾರ್ಕಿಂಗ್ ಹತ್ರಕ್ಕೆ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಲೈನಿಂಗಿಗಿಂತ ಸುತ್ತಲೂ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇರೋ ಥರ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಮೈನ್ ಫ್ಯಾಬ್ರಿಕನ್ನು ನೀವು ಕಟ್ ಮಾಡ್ಕೊಳ್ಬೇಕಾದ್ರೆ ಬ್ಯಾಕ್ ಪಾರ್ಟನ್ನು ತಗೊಂಡು ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ನೀವು ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಬೇಕು. ಫ್ರಂಟ್ ಪಾರ್ಟ್ ಏನಾದರೂ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀರಿ ಅಂದರೆ ಆರ್ಮೋಲ್ ಶೇಪ್ ಅನ್ನೋದು ಹಾಳಾಗ್ಬಿಡುತ್ತೆ. ಇದನ್ನು ನೀವು ನೋಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ ಇಟ್ಕೊಂಡೇ ನೀವು ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಕಟ್ ಮಾಡ್ಕೊಳ್ಳೋವಾಗ ಮೈನ್ ಫ್ಯಾಬ್ರಿಕ್ಕು ಲೈನಿಂಗಿಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರೋ ಥರನೇ ಕಟ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ನಾನು ಮೇನ್ ಫ್ಯಾಬ್ರಿಕ್ಕು ಸಹ ಕಟ್ ಮಾಡ್ಕೊಂಡಾಯಿತು. ಇದರಲ್ಲಿ ನಾವು ಒಂದು ಪೀಸನ್ನು ಫ್ರಂಟಿಗೆ ತಗೊಳ್ಬೇಕು, ಇನ್ನೊಂದು ಪೀಸನ್ನು ಬ್ಯಾಕಿಗೆ ತಗೊಳ್ಬೇಕು. ಈಗ ಇದನ್ನು ನಾವು ಪಕ್ಕಕ್ಕಿಟ್ಟು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ನಾವು 4 ಲೇಯರಲ್ಲಿ ಫ್ಯಾಬ್ರಿಕನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ 4 ಲೇಯರಲ್ಲಿ ಫ್ಯಾಬ್ರಿಕನ್ನು ಫೋಲ್ಡ್ ಮಾಡ್ಕೊಳ್ಳಿ. ಈ ಕಡೆ ಬಾರ್ಡರ್ ಥರ ಬಂದಿದೆಯಲ್ಲ, ಇದನ್ನು ನಾನು ಸ್ಲೀವ್ಸ್ ಓಪನ್ ಕಡೆ ಕೊಡ್ತಾ ಇದ್ದೀನಿ.
ಹಾಗೆಯೇ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋದಕ್ಕೆ ಫೋಲ್ಡಿಂಗು ನಮ್ಮ ಕಡೆ ಬರೋ ಥರ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಈ ಮೇನ್ ಫ್ಯಾಬ್ರಿಕ್ ಏನಾದರೂ ಜಾರ್ ಹೋಗ್ತಾ ಇದ್ದರೆ ಒಂದೆರಡು ಗುಂಡು ಪಿನ್ಸನ್ನು ಹಾಕ್ಕೊಳ್ಳಿ.
ಈ ಥರ ಫ್ಯಾಬ್ರಿಕನ್ನು ಹಾಕ್ಕೊಂಡು ಈಗ ನಾವು ಅಳತೆ ಟಾಪಲ್ಲಿ ಸ್ಲೀವ್ನ ಲೆಂತನ್ನು ನೋಡ್ಕೊಳ್ಬೇಕು. ಸ್ಲೀವ್ ಲೆಂತು ಈ ಶೋಲ್ಡರ್ ಸ್ಟಿಚ್ಚಿಂದ ನೋಡ್ಕೊಳ್ಬೇಕು. ಇದಕ್ಕೆ 3/4 ಸ್ಲೀವ್ಸ್ ಇದೆ. ಸ್ಲೀವ್ ಲೆಂತ್ ಬಂದು ರೆಡಿ 17.5 ಇಂಚಿದೆ. ಇದಕ್ಕೆ ಒಂದೆರಡು ಇಂಚ್ ಲೆಂತನ್ನು ಜಾಸ್ತಿ ಮಾಡೋಕ್ಕೆ ಹೇಳಿದ್ದಾರೆ ಕಸ್ಟಮರು. ಇಲ್ಲಿ ನಾನು ಒಂದು 19.5 ಇಂಚ್ ಲೆಂತನ್ನು ತಗೊಳ್ತೀನಿ. ಇನ್ನು ಸ್ಲೀವ್ ಲೂಸನ್ನು ನೋಡ್ಕೊಳ್ಬೇಕು. ಸ್ಲೀವ್ ಲೂಸ್ ಬಂದು 4.5 ಇಂಚಿದೆ. ಮೊದಲಿಗೆ ನಾವಿಲ್ಲಿ ಸ್ಲೀವ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ರೆಡಿ 19.5 ಇಂಚ್ ಬೇಕಲ್ವಾ, ಇದಕ್ಕೆ ನಾವು 1.5 ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ಈ ಕಡೆ ಎಡ್ಜಲ್ಲಿ ನಾವು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀವಿ. ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಹಾಫ್ ಇಂಚ್ ಬೇಕು, ಅದಕ್ಕೋಸ್ಕರ 1.5 ಇಂಚು ಎಕ್ಸ್ಟ್ರಾ ತಗೊಂಡು 21 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ರೆಡಿ 19.5 ಇಂಚು ತಗೊಳ್ತಾ ಇರೋದ್ರಿಂದ 21 ಇಂಚು ತಗೊಳ್ತಾ ಇದ್ದೀನಿ. ನಿಮ್ಗೆ ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಅದಕ್ಕೆ ನೀವು 1.5 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಳ್ಳೋವಾಗ ಈ ವಿಡ್ತು ಸ್ವಲ್ಪ ಜಾಸ್ತಿ ಇರೋ ಥರ ಹಾಕ್ಕೊಳ್ಳಿ. ಸ್ಲೀವ್ ಲೆಂತ್ ಆಯ್ತಲ್ವ, ಈಗ ಡೌನಿಂಗ್ ಮಾರ್ಕ್ ಮಾಡ್ಕೊಳ್ಬೇಕು. ಡೌನಿಂಗು ಈ ಅಳತೆಗೆ ಒಂದು 3.25 ಇಂಚು ತಗೊಳ್ಬೇಕು. 34 ಎದೆ ಸುತ್ತಳತೆ ಅಲ್ವಾ, ಅದಕ್ಕೋಸ್ಕರ ಒಂದು 3 ಇಲ್ಲ 3.25 ಇಂಚು ತಗೊಳ್ಳಿ. ತಗೊಂಡು ಇಲ್ಲೊಂದು ಲೈನ್ ಹಾಕ್ಕೊಳ್ಳಿ. ಈಗ ಆರ್ಮೋಲ್ ಲೂಸನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮೋಲ್ ಲೂಸನ್ನು ನಾವು ಯಾವ ರೀತಿ ತಗೊಳ್ಬೇಕು ಅಂದರೆ, ಆಲ್ರೆಡಿ ನಾವು ಟಾಪ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ತಗೊಂಡು ಇದರಲ್ಲಿ ನಾವು ಈ ಲೂಸ್ ಎಷ್ಟು ಬೇಕು ಅಂತ ನೋಡಿಕೊಂಡು ತಗೊಳ್ಳೋಣ. ಇಲ್ಲಿ ಶೋಲ್ಡರ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಬಿಟ್ಟು ಇಲ್ಲಿಂದ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಬರ್ತಾ ಇದೆ, ಇಲ್ಲಿ 10 ಇಂಚು ಬರ್ತಾ ಇದೆ. ಈ 10 ಇಂಚಲ್ಲಿ ನಾವು 1 ಇಂಚು ಕಡಿಮೆ ತಗೊಂಡು 9 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ನಾವು ಮಾರ್ಜಿನ್ಗೋಸ್ಕರ 2 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಆರ್ಮೋಲ್ ಲೂಸು ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿಂದ ನಮಗೆ ನೋಡಿ 7.75 ಇಂಚ್ ಬರ್ತಾ ಇದೆ.
ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾವು ಒಂದು ಸ್ವಲ್ಪ ಡೌನ್ ಮಾಡಿಕೊಂಡು ನಾವೇನಿಲ್ಲಿ ಆರ್ಮೋಲ್ ಲೂಸ್ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲಿಗೆ ಜಾಯಿಂಟ್ ಆಗೋ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಫ್ರಂಟ್ ಶೇಪು ಸಹ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿಂದ ಒಂದು ಹಾಫ್ ಇಂಚ್ ಒಳಗಡೆ ತಗೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈಗ ಸ್ಲೀವ್ ಲೂಸ್ ಮಾರ್ಕ್ ಮಾಡ್ಕೊಳ್ಬೇಕು. ಸ್ಲೀವ್ ಲೂಸು ರೆಡಿ 4.5 ಇಂಚು, 4.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಮಾರ್ಜಿನ್ಗೋಸ್ಕರ 2 ಇಂಚು ತಗೊಂಡು ಇಲ್ಲಿಂದ ಜಾಯಿಂಟ್ ಮಾಡ್ಕೊಳ್ಬೇಕು. ಇಲ್ಲೊಂದು ಚೂರು ಒಳಗಡೆ ಬಂದು ಮಾರ್ಕ್ ಮಾಡ್ಕೊಳ್ಳಿ. ಎಲ್ಬೋ ಲೆಂತ್ ಸ್ಲೀವ್ಸು ಹಾಗೆಯೇ ಫುಲ್ ಲೆಂತ್ ಸ್ಲೀವ್ಸು 3/4 ಸ್ಲೀವ್ಸ್ ಬಂದಾಗ ಇಲ್ಲಿ ಒಳಗಡೆ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾವು ಸ್ಲೀವ್ಸ್ ಮಾರ್ಕಿಂಗನ್ನು ಮಾಡ್ಕೊಂಡಾಯಿತು. ಈಗ ಇದನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳುವಾಗ ಮೊದಲಿಗೆ ಬ್ಯಾಕ್ ಶೇಪ್ ಕಟ್ ಮಾಡಿಕೊಂಡು ಆಮೇಲೆ ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ, ಆರ್ಮೋಲ್ ಲೂಸ್ ಹತ್ರ ಒಂದು ನಾಚ್ ಹಾಕ್ಕೊಳ್ಳಿ. ಈಗ ಇದನ್ನು ಎರಡು ಲೇಯರಲ್ಲಿ ಓಪನ್ ಮಾಡಿಕೊಂಡು ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ಇದು ಫ್ರಂಟ್ ಪಾರ್ಟ್ ಕಡೆಗೆ ಅಂತ ಗೊತ್ತಾಗಲಿಕ್ಕೆ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ಇಲ್ಲಿ ನಾವು ಸ್ಲೀವ್ಸ್ನು ಸಹ ಕಟ್ ಮಾಡ್ಕೊಂಡಾಯಿತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 34 ಎದೆ ಸುತ್ತಳತೆಯ ಟಾಪಿಂದ ನಾವು ಯಾವೆಲ್ಲ ಮೆಜರ್ಮೆಂಟ್ಸನ್ನು ತಗೊಂಡು ಟಾಪ್ಗೆ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಫುಲ್ ಕ್ಲಿಯರ್ ಆಗಿ ಯಾವುದೇ ಡೌಟ್ಸ್ ಇಲ್ಲದೆ ಹೇಳ್ಕೊಟ್ಟಿದ್ದೀನಿ. ಇನ್ನು ಟಾಪ್ನ ಸ್ಟಿಚಿಂಗ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಸಿಗುತ್ತೆ, ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಸ್ಟಿಚಿಂಗ್ ಅನ್ನೋದು ಸೇಮ್ ಮೆಥಡ್ ಇರುತ್ತೆ, ಕಟಿಂಗ್ ಮಾತ್ರ ಒಂದೊಂದು ಸೈಜ್ಗೆ ಒಂದೊಂದು ಥರ ಇರುತ್ತೆ ಅಷ್ಟೇ. ಸ್ಟಿಚಿಂಗ್ ಮೆಥಡ್ ಅನ್ನೋದು ಸೇಮೇ ಇರುತ್ತೆ. ಸ್ಟಿಚಿಂಗ್ ವಿಡಿಯೋ ಬೇಕು ಅಂದರೆ ನನ್ನ ಚಾನಲ್ಗೆ ನೀವು ಒಂದ್ಸಲ ವಿಸಿಟ್ ಮಾಡಿ ಆ ವಿಡಿಯೋಸನ್ನು ಚೆಕ್ ಮಾಡಿ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.